ಅಲ್ಲಾಳ, ಬಲ್ಲಾಳ, ಗೊಲ್ಲಾಳ ಅಂತ ಕರೀತಾರೆ. ಅಲ್ಲಾಳರು ಅಂದರೆ ಮಹಮ್ಮದೀಯರು, ಈ ದೇಶವನ್ನು 9 ಪಟ್ಟ ಆಳಿರು. ಬಲ್ಲಾಳರು ಪಾಳೆಗಾರರು, ಪಾಳೆ ಪಟ್ಟುಗಳು, ಇವೆಲ್ಲ 9 ಪಟ್ಟ ಆಳಿರು. ಗೊಲ್ಲಾಳರು ಯದುವಂಶಸ್ಥರು, ಮೈಸೂರು ಒಡೆಯರು, ಅದರಲ್ಲಿ ಆಲಮ ಸಮಾಜರು ಬರ್ತಾರೆ. ಇವರು 9 ಪಟ್ಟ. ಈಗ 9 ಪಟ್ಟಗಳನ್ನು ಆಳಿದು ಆನಂತರ ಬಂದಿರತಕ್ಕಂಥದ್ದು ಪ್ರಜಾಪ್ರಭುತ್ವದ ಪಟ್ಟ ಬಂತು. ಆ ದಿಶೆಯಲ್ಲಿ ಇವತ್ತಿನ ರಾಜಕೀಯ ಚಿಂತನೆ ಬಗ್ಗೆ ವಿಚಾರ ಮಾಡೋದಾದರೆ ಈ ಮುಖ್ಯಮಂತ್ರಿ ಇರೋವರೆಗೂ ಕಿತ್ತುಕೊಳ್ಳೋದು ಕಷ್ಟ. ಯಾಕೆ ಅಂದರೆ ಸಾಮಾಜಿಕ ಧಾರ್ಮಿಕ ಒಂದು ಹಿನ್ನೆಲೆ ಇದೆ. ಆ ದೃಷ್ಟಿಯಲ್ಲಿ ಹೇಳಿದೆ ಹೊರತು DK ಅವ್ರ ಬಗ್ಗೆ ಆಗಲಿ, ಮೊಯ್ಲಿಯವ್ರ ಬಗ್ಗೆ ಆಗಲಿ ಅಭಿಪ್ರಾಯ ನಮ್ಗೆ ಒಳ್ಳೆಯ ಅಭಿಪ್ರಾಯ ನಮಗಿದೆ, ನಮಗೆ ಅವರು ಬೇಕಾದವರೇ. ಅದನ್ನು ನಾನು ಸ್ಪಷ್ಟಪಡಿಸಿಲ್ಲ. ಸ್ಪಷ್ಟಪಡಿಸ್ಬೇಕಾದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಒಂದು ಸಂಕ್ರಾಂತಿ ಭವಿಷ್ಯ ಅಂತ ಹೇಳ್ತಾರೆ, ಇನ್ನೊಂದು ಯುಗಾದಿ ಭವಿಷ್ಯ ಅಂತ ಹೇಳ್ತಾರೆ. ಚಂದ್ರನನ್ನು ಆಧಾರವಾಗಿಟ್ಟುಕೊಂಡು ಯುಗಾದಿಯ ಮಳೆ ಬೆಳೆ ಹೇಳ್ತಾರೆ. ಆವಾಗ ಅದನ್ನ ನೋಡ್ಕೋಬೇಕು ಅಂತ ಹೇಳಿರೋದು ನಾನು.
ಒಕ್ಕಲಿಗರಿಗೆಲ್ಲರ ಒಕ್ಕಲಿಗರ ಇದರಿಂದ ಬರ್ತಾರೆ DK Shivakumar ಅವ್ರಿಗೇನಾದ್ರು
ಒಕ್ಕಲಿಗರು ಒಂದು ಅನ್ನದಾತರು ಅಂತ, ಅವರನ್ನು ಜಗತ್ತೇ ಮರೆಯೋಂಗಿಲ್ಲ. ಅನ್ನವನ್ನು ಕೊಡುವಂತರೇ ಅವರು, ಭೂಮಿಯನ್ನು ಉಳುವಂತರೇ ಅವರು. ಅದರಲ್ಲಿ ಹಾಗೆ ಇದಕ್ಕೆ ಜಾತಿ ಲೇಪನ ಹಚ್ಚೋದು ಬೇಡ. ಒಕ್ಕಲಿಗ ಸಮಾಜ ಜಗತ್ತೇ ಬಾಗಬೇಕು, ದುಡಿದು ಅನ್ನ ಕೊಡುವಂತ ಅವರು. ಅವ್ರ ಅನ್ನ ಕೊಡೋದ್ರು ನಾವೆಲ್ಲ ಬದುಕ್ತಾ ಇರ್ತೀವಿ.
ಈಗ ಹಾಲು ಮತದವರು ಅವರಾಗಲೇ ಬಿಟ್ಟು ಕೊಡ್ಬೋದಲ್ಲ ಅಧಿಕಾರ?
ಯುಗಾದಿ ಮೇಲೆ ನೋಡೋಣ.
ಈಗ ಹಾಲು
ಏನಾಗ್ಬೋದು ರೀ ರಾಜ್ಯ ರಾಜಕಾರಣದಲ್ಲಿ? ಅಂದ್ರೆ ಈಗ ಭಾಳಷ್ಟು ಅಂದ್ರೆ 2.5 ವರ್ಷ 2.5 ವರ್ಷ ಅಂತ ಏನೋ ಅನ್ಕೊಂಡಿದ್ರು. ಇವಾಗ ಅವ್ರು ಬಿಡ್ಲಿಕ್ಕೆ ರೆಡಿ ಇಲ್ಲ. ಇವರು ಮೊನ್ನೆ ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿ ಬಂದರು. ಹೀಗಾಗಿ ಭಾಳಷ್ಟು ಚರ್ಚೆ ಇದೆ.
ಒಂದೇ ಒಂದು ಹೇಳ್ತೀನಿ, ರಾಷ್ಟ್ರ ರಾಜಕಾರಣದಲ್ಲಿ ಸುನಾಮಿ ಆಗ್ತದೆ.
ಮೋದಿಯವರಿಗೆ ಅಧಿಕಾರ ಕಂಟಕ ಇದೆ.
ರಾಷ್ಟ್ರ ರಾಜಕಾರಣದಲ್ಲಿ ರಾಜಕೀಯ ಸುನಾಮಿ ಆಗುವ ಲಕ್ಷಣಗಳು ಬಹಳ ಇದ್ದಾವೆ.
ಅದು ರಾಜ್ಯದ ಮೇಲಿನ ಪರಿಣಾಮ ಬೀರ್ಬೋದ?
5 ವರ್ಷ ಅವ್ರು ಪೂರ್ಣ ಆಗಲ್ಲ ಅಂತ ರಾಷ್ಟ್ರ ರಾಜಕಾರಣ.
ನಾನು ಊರಿಗೆ ಹೋಗಪ್ಪ, ಇಲ್ಲಿಂದ ನೆಮ್ಮದಿ ಊರು ತಲುಪಬೇಕು ನಾನು. ಕರ್ನಾಟಕಕ್ಕೆ ಮಳೆ ಬೆಳೆ ಈ ತೊಂದರೆ ಏನಿಲ್ಲ, ಶುಭ ಯೋಗ ಇದೆ. ಆದರೆ ಅದನ್ನ ಪ್ರಾಕೃತಿಕ ದೋಷಗಳು ಬಹಳ ಇದೆ. ನೆಮ್ಮದಿ ಇರೋದು ಕಷ್ಟ. ಭೂಮಿ ಅರ್ಥಕ್ವಿಕ್ ಆಗ್ತಕ್ಕಂಥದ್ದು, ಭೂಮಿ ಸುನಾಮಿ ಅಂತ ಹೇಳಿದ್ರಲ್ಲ, ಸುನಾಮಿ ಆಗುವುದು, ವಾಯುವಿನಲ್ಲಿ ಸುನಾಮಿ, ಪ್ರಾಕೃತಿಕ ದೋಷಗಳು ಹೋದ ವರ್ಷಕ್ಕಿಂತ ಹೆಚ್ಚಿದೆ ಈ ಸಲ. ಬಿಸಿಲು ಧಗೆ ಭಾಳ ಆಗ್ತದೆ, ಧಗೆ ಅಷ್ಟೇ ಹಿಮಪಾತವೂ ಆಗ್ತದೆ.
ಈ ರಾಷ್ಟ್ರ ರಾಜಕಾರಣದಲ್ಲಿ ಸುನಾಮಿ ಅಂದ್ರೆ ಸಮಯ ಏನಾದ್ರೂ?
ನನ್ನೇನು ಊರಿಗೆ ಕಳಿಸಲ್ಲ ನೀನು. ಹೇಳಮ್ಮ, ಯುಗಾದಿ ಕಳೆದು ಚೆನ್ನಾಗಿ ನಡೀತಾ ಇದೆ, ಅಪಸ್ವರ ನುಡಿಯೋದು ಬೇಡ ಅಷ್ಟೇ ನಿಮ್ಮ ಉದ್ದೇಶ. ನಮಗೆ ನಾವು DK ಶಿವಕುಮಾರ್ ಬೇರೆ ಬಗ್ಗೆ ಅಭಿಮಾನ, ದುರಾಭಿಮಾನ ಇಲ್ಲ, ಅಭಿಮಾನ ಇದೆ. ಹೋರಾಟ ಮಾಡ್ಕೊಂಡ್ ಬಂದಿದ್ದಾನೆ ಮನುಷ್ಯ ಮೊದಲಿಂದಲೂ. ಎಲ್ಲರೂ ಹೋರಾಟ ಮಾಡ್ತಾರೆ ಫಲಕ್ಕೋಸ್ಕರವಾಗಿ, ಸಿಗಲಿ ಅಂತ ನಾವು ಹಾರೈಸ್ತೀವಿ.
ಈ ದೇಶಕ್ಕೆ ಈಗ ಕೊರೋನಾದಂತ ಮತ್ತೆ ರೋಗಗಳು ಏನಾದ್ರು ಚೀನಾ ಮತ್ತೆ ಹೊರಗೆ ಬಿಡ್ತಾ ಇದೆ ಅಂತಕ್ಕಂಥ ಮಾಹಿತಿ.
ಆ ಥರ ಭಯ ಏನಿಲ್ಲ. ಪ್ರಾಕೃತಿಕ ದೋಷವೇ ಮತ್ತೊಂದು ಕೊರೋನಾಗಿ ಬರುತ್ತೆ ನೋಡಿ ಈ ಸಲ. ಭೂಕಂಪನ ಆಗ್ತಕ್ಕಂಥದ್ದು, ಭೂ ಸುನಾಮಿ ಅಂತ ಹೇಳಿದ್ನಲ್ಲ, ಅದು ವಾಯು ಸುನಾಮಿ.